ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ಕೊಣಾಜೆ 2025-26ನೇ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ಸಂಘಕ್ಕೆ ದೊರಕಿರುವುದು ತುಂಬ ಸಂತೋಷಕರವಾಗಿದೆ. ಈ ನಿಟ್ಟಿನಲ್ಲಿ ನಾನು ನಮ್ಮ ಕಳೆದ 45 ವರ್ಷಗಳಿಂದ ಸಂಘಕ್ಕೆ ಸೇವೆ ಸಲ್ಲಿಸಿದಂಥ ಹಿರಿಯ ಚೇತನಗಳು ಈಗ ಕೆಲವು ಮಂದಿ ನಮ್ಮೊಟ್ಟಿಗೆ ಇಲ್ಲ. ಆದರೂ ಕೂಡ ಅವರ ಶ್ರಮ ಹಾಗೂ ಈಗ ಪ್ರಸ್ತುತ ನಮ್ಮೊಟ್ಟಿಗಿರುವಂಥ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ 5 ಗ್ರಾಮದ ಸ್ವಜಾತಿ ಬಾಂಧವರಿಗೂ ಕೂಡ ಈ ಒಂದು ಗೌರವ ಸಂದಿದೆ ಅನ್ನುವಂಥ ಸಂತೋಷ ನಮಗಿದೆ. ನಮ್ಮ ಧಾರ್ಮಿಕವಾಗಿಯೂ, ಸಾಮಾಜಿಕವಾಗಿಯೂ, ಆರ್ಥಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ಸೇವಾ ರೂಪದಲ್ಲಿಯೂ ನಮ್ಮ ನಾರಾಯಣಗುರು ಸೇವಾ ಸಂಘ ಹಲವಾರು ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದೆ. ಇದರ ಪ್ರತಿಫಲವಾಗಿ ಇಂದು ನಮಗೆ ಈ ಗೌರವ ಸಿಕ್ಕಿರುವುದು ನಿಜಕ್ಕೂ ಸಂತೋಷವಾಗಿದೆ. ಈ ಗೌರವ ಸಿಕ್ಕಿದ ನಂತರ ಇನ್ನು ಮುಂದಕ್ಕೆ ನಮ್ಮ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ. ತಲೆಗೆ ಹಾಕಿದಂಥ ಪೇಟ ಆಗಿರ್ಬೋದು, ಕೊಟ್ಟಂಥ ಸ್ಮರಣಿಕೆ ಗೌರವ ಇರ್ಬೋದು, ಇದು ಇನ್ನಷ್ಟು ಜವಾಬ್ದಾರಿಯನ್ನು ಹೆಚ್ಚು ಮಾಡಲಿಕ್ಕೆ ನಮಗೆ ಒಂದು ಸ್ಫೂರ್ತಿದಾಯಕವಾಗಿದೆ. ಈ ನಿಟ್ಟಿನಲ್ಲಿ ಇದಕ್ಕೆ ತುಂಬ ಮಂದಿ ನಮಗೆ ಶಿಫಾರಸು ಮಾಡಲಿಕ್ಕೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. Thank you.